ಹಾಯ್ ಹಲೋ ಎಲ್ಲರೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಮಾತಾಡಬೇಕಪ್ಪ ಅಂದ್ಕೊಂಡಿದ್ದೀನಿ ಅಂದರೆ, ತವ್ರ ಮನೆ ಅಂದರೆ ಮದುವೆ ಮಾಡಿದ ತಕ್ಷಣ ಹೆಣ್ಣಿಗೆ ತವ್ರ ಮನೆ ಸಂಬಂಧ ಮುಗಿದೋಯ್ತಾ, ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಇತ್ತೀಚಿನ ಅಂತಲ್ಲ, ಅನ್ ಸ್ವಲ್ಪ ಅನಾದಿ ಕಾಲದಿಂದಲೂ ಕೆಲವೊಬ್ಬರು ಮೈಂಡ್ ಸೆಟ್ ಮೇಲೆ ಡಿಪೆಂಡು. ಹಳೆ ಕಾಲದ್ದು ಅಂತಲ್ಲ, ಹೊಸ ಕಾಲದ್ದು ಅಂತಲ್ಲ, ಯಾವುದು ಅಂತಲ್ಲ, ಕೆಲವೊಬ್ಬರು ಒಂದು ಮೆಂಟಾಲಿಟಿ ಯೋಚನೆಗಳು ಹೇಗೆ ಇರ್ತಾವಪ್ಪ ಅಂತ ಹೇಳೋಣ ಇದರ ಬಗ್ಗೆ. ಕೆಲವೊಂದು ಏಕೆಂದರೆ ಕೆಲವೊಬ್ಬರು ಹೆಣ್ಮಕ್ಳಿಗೆ ಈ ಸಮಸ್ಯೆಗಳನ್ನ ಹೇಳ್ಕೊಳಕ್ಕೂ ಆಗ್ತಾಯಿರಲ್ಲ, ಆ ಕಡೆ ಫೇಸ್ ಮಾಡೋಕ್ಕೂ ಆಗ್ತಾಯಿರಲ್ಲ. ಅಂಥ ಒಂದು ಪರಿಸ್ಥಿತಿಯನ್ನು ಕೆಲವೊಬ್ಬರು ಹೆಣ್ಮಕ್ಳು ಫೇಸ್ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ವಿಚಾರ ಬಗ್ಗೆ ಸ್ವಲ್ಪ ನನಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ಕೆಲವೊಂದು ಸತಿ ಏನಾಗುತ್ತೆ, ಓ ಮದುವೆ ಮಾಡಿದ ತಕ್ಷಣ ಹೆಣ್ಮಕ್ಳಿಗೆ ತವ್ರ ಮನೆ ಸಂಬಂಧ ಮುಗಿದೋಯ್ತು, ಕೊಟ್ಟೆಣ್ಣು ಕುಲಕ್ಕೊರಗೆ, ಈ ಥರ ಎಲ್ಲ ಮೈಂಡ್ಸೆಟ್ ಜನಗಳು ಈ ಥರ ಎಲ್ಲ ಯೋಚನೆ ಮಾಡೋರು ಕೂಡ ತುಂಬ ಜನ ಇದ್ದಾರೆ. ಇನ್ನೂ ಎಲ್ರಿಗೂ ಇದು ರಿಲೇಟೆಡ್ ಆಗಲ್ಲ. ಇನ್ನೂ ಕೆಲವೊಬ್ಬರು ಏನಪ್ಪ ಅಂತ ಹೇಳಿದರೆ, ಸೊ ಕೊಟ್ಟೆಣ್ಣು ಕುಲಕ್ಕೆ ಹೇಗೆ ಹೊರಗಾಗ್ತಾಳೆ, ಅವಳು ನಮ್ಮನೆ ಮಗಳು, ನಮ್ಮ ಮನೆಯಲ್ಲಿ ಹುಟ್ಟಿದ್ದು ಬೆಳೆದಿದ್ದು, ಮದುವೆ ಆಗಿ ಮಾತ್ರಕ್ಕೆ ಅವಳು ಸಂಸಾರ ಮಾಡೋಕ್ಕೆ ಸೊ ಅವಳು ಇನ್ನೊಂದು ಮನೆ ಹೋಗಿದ್ದಾಳೆ, ಇನ್ನೊಂದು ಮನೆ ಬೆಳಗಕ್ಕೆ ಹೋಗಿದ್ದಾಳೆ, ಇನ್ನೊಂದು ಮನೆನ ಸಂಸಾರ ಮಾಡೋಕ್ಕೆ ಹೋಗಿದ್ದಾಳೆ ಅಷ್ಟೇ. ಯಾವ ರೀತಿ ಸಂಬಂಧ ಹೋಗಿರಲ್ಲ, ನಮ್ಮ ಸಂಬಂಧ ಕೊನೆವರೆಗೂ ಇರ್ ಇದ್ದೇ ಇರುತ್ತೆ ಅಂತೇಳಿ ಯೋಚನೆ ಮಾಡೋಂತಹ ಕೆಲವೊಬ್ಬರು ನಡುವೆ, ಸೊ ಮದುವೆ ಆಯಿತು, ನೀನು ಕೊಟ್ಟು ಒಲ್ ಹೆಣ್ಣು ಕುಲಕ್ಕೆ ಹೊರಗೆ, ಸೊ ನೀನು ಏನೇ ಕಷ್ಟ ಸುಖ ಬಂದ್ರೂ ಕೂಡ ನಿನ್ನ ಗಂಡ ಮನೇಲೇ ನೀನು ಫೇಸ್ ಮಾಡಬೇಕು, ಇನ್ಮೇಲೆ ನಮಗೂ ನಿಮಗೂ ಯಾವುದೇ ರಿಲೇಷನ್ಶಿಪ್ ಕೂಡ ಇಲ್ಲ, ಏನೋ ಹಬ್ಬ ಹುಣ್ಣಿಮೆಗೆ ಬರ್ತೀಯಾ ಹೋಗ್ತೀಯಾ ಅಷ್ಟೇ ಇರಬೇಕು, ಇನ್ನು ಬಿಟ್ಟು ಇನ್ನು ಯಾವುದೂ ಇಲ್ಲ, ನೀನು ಇಂಟ್ರಫೇರೇ ಇಲ್ಲ, ಸೊ ನಿನಗೆ ಯಾವುದೇ ಸಂಬಂಧ ಇಲ್ಲ, ಯಾವುದೇ ನಿರ್ಧಾರ ತಗೊಳಂಗಿಲ್ಲ, ಸೊ ನೀನು ಹೊರಗಿನಳು ಅಂತ ಹೇಳಿ ಕೆಲವೊಬ್ಬರು ಜನ ಹೇಳೋರಿರ್ತಾರೆ. ಈ ಸುಮಾರಷ್ಟು ನಮ್ಮ ಗಂಡ ಮನೆಯೂ ಒಂದೇ ತವ್ರ ಮನೆಯೂ ಒಂದೇ ಅಂತ ಸಂಬಂಧ ಬೆಳೆಸೋ ಅಂಥ ಅಣ್ಣ ತಮ್ಮಗಳಾಗಿರ್ಬೋದು, ತವ್ರ ಮನೆ ಕೆಲವೊಂದು ಸಂಬಂಧಗಳೇ ಆಗಿರ್ಬೋದು, ಅಂಥದ್ರ ಮಧ್ಯೆ ಇಂಥ ಜನಗಳಿದ್ದಾರೆ. ಇಂಥ ಇಂಥ ಒಂದು ಸಮಸ್ಯೆನೂ ಕೂಡ ತುಂಬ ಹೆಣ್ಮಕ್ಳು ಇತ್ತೀಚಿನ ದಿನಗಳಲ್ಲಿ ಫೇಸ್ ಮಾಡ್ತಿದ್ದಾರೆ. ನನಗೆ ಈ ಟೈಮಲ್ಲಿ ಯಾಕೆ ಇದು ನೆನಪಂತು ಅಂದರೆ, ಶ್ರಾವಣ ಗೌರಿ ಹಬ್ಬ ಈ ಟೈಮಲ್ಲಿ ಕೆಲವೊಂದು ವೀಡಿಯೋ ನೋಡಿದಾಗ ಸೊ ಕೆಲವೊಬ್ಬರು ಹೆಣ್ಮಕ್ಳು ಸೊ ಗಂಡು ಮಗ್ ಗಂಡನ ಮನೆಯಿಂದ ತವ್ರ ಮನೆಗೆ ಕರೆದಿದ್ದಾರೆ, ಬಾಗಿಣ ಕೊಡ್ತಾ ಇದ್ದಾರೆ, ಸೀರೆ ಕೊಡ್ತಾ ಇದ್ದಾರೆ, ಹಬ್ಬಕ್ಕೆ ಕರೆದ್ರು, ಗೌರಿ ಹಬ್ಬಕ್ಕೆ ಕರೆದ್ರು, ಶ್ರಾವಣಕ್ಕೆ ಕರೆದ್ರು, ಪಂಚಮಿಗೆ ಕರೆದ್ರು ಅಂತ ಸುಮಾರಷ್ಟು ವೀಡಿಯೋ ಮಾಡ್ತಾ ಇದ್ದಾರೆ. ಆದರೆ ಅದರ ಮಧ್ಯದಲ್ಲಿ ಒಂದು ಹಬ್ಬಕ್ಕೆ ಕರೆಯಲ್ಲ, ಒಂದು ಫಂಕ್ಷನಿಗೆ ಕರೆಯಲ್ಲ, ಒಂದು ಗೌರಿ ಹಬ್ಬಕ್ಕೆ ಒಂದು ಕರೆದು ಬಾಗಿಣ ಕೊಡೋದಿಲ್ಲ. ಸೊ ಕೆಲವೊಬ್ಬರ ಮನೆ ಮನೇಲಿ ನೇಮ ಇರುತ್ತೆ, ನೇಮ ಇರಲ್ಲ, ಅದನ್ನು ಒಪ್ಕೊಳ್ಳೋಣ. ಅದು ಹೊರತಾಗಿ ಇನ್ನು ಶ್ರಾವಣ, ಶ್ರಾವಣದಲ್ಲಿ ಇರೋದೇನಪ್ಪ ಅಂತ ಹೇಳಿದರೆ ಮದುವೆ ಮಾಡಿಕೊಟ್ಟಂತಹ ಹೆಣ್ಮಕ್ಳಿಗೆ ಬಾಗಿಣ ಕೊಡಬೇಕು ಅಂದರೆ ಕಾಯಿ ಉಂಡೆ ಕೊಡಬೇಕು, ಕಾಯಿ ಕುಬ್ಸ ಕೊಡಬೇಕು, ಈ ರೀತಿ ಕೂಡ ಇನ್ನೂ ಪದ್ಧತಿಗಳೆಲ್ಲ ನಡೆಸ್ಕೊಂಬಂದಿದ್ದಾರೆ. ಆ ಟೈಮಲ್ಲೂ ಕೂಡ ಕೆಲವೊಬ್ಬರಿಗೆ ಅದನ್ನು ಕೂಡ ತಂದ್ಕೊಡೋ ಅಂಥ ಪರಿಸ್ಥಿತಿಲಿ ಕೆಲವೊಬ್ಬರು ಪರಿಸ್ಥಿತಿ ಅನ್ನೋಕ್ಕಿಂತ ಮನಸ್ಥಿತಿಯಲ್ಲೇ ಇರಲ್ಲ, ಕೆಲವೊಬ್ಬರು ತಂದು ಕೊಡ್ತಾರೆ. ಅದು ಬಲವಂತವಾಗಿ ಅವರ ಮನಸ್ಥಿತಿಗೆ ವಿರುದ್ಧವಾಗಿ ಏ ಏನೋ ಬೇಕು ಬೇಕು ಬೇಡ, ಕೊಡಬೇಕಾ ಕೊಡಬೇಕಾ ಅಷ್ಟೇ, ಏನು ಕೊಡಲೇಬೇಕು ಅಂತ ಏನಿಲ್ಲ ಅಂತ ಕೊಡೋದು, ಅದನ್ನು ಹಿಂದ್ಲಿಂದ ಆಡ್ಕೊಳೋದು, ಅಂದರೆ ಸೊ ಅಯ್ಯ ಅವಳಿಗೇನು ಕೊಟ್ಟರೆ ಸಾಯಿ ಅಷ್ಟೇ, ಒಂಥರ ಕಾಟಾಚಾರ ಕೊಡೋ ಅಂತಹ ಜನಗಳು ಇದ್ದಾರೆ. ಈ ರೀತಿ ಎಲ್ಲ ವೀಡಿಯೋ ಇತ್ತೀಚಿನ ಗೌರಿ ಹಬ್ಬ, ರೀಸೆಂಟಾಗಿ ಗೌರಿ ಹಬ್ಬ ಆಗಿತ್ತಲ್ಲ, ಅವಾಗ ಸುಮಾರಷ್ಟು ಜನ ಗೌರಿಲಿ ಬಾಗಿಣ ಕೊಟ್ಟರು ಅಂತ ಹಾಕಿದಾಗ ಕೆಲವೊಬ್ಬರಿಗೆ ಬಾಗಿಣ ಕೊಡೋಕ್ಕೆ ಇಲ್ಲ ಅಂಥೇಳಿ, ನಮ್ಮವರು ಅಂತ ಯಾರೂ ಇಲ್ವಲ್ಲ ನನಗೆ, ತವ್ರ ಮನೆಯಿಂದ ಬಾಗಿಣ ಬರಲಿಲ್ಲ ಅಂಥೇಳಿ ಫೀಲ್ ಮಾಡ್ಕೊಂಡಿರೋಂತಹ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಸೊ ಇದಿಷ್ಟು ಇದ್ರ ಬಗ್ಗೆ ಆ ಥರ ಕೂಡ ಇದ್ದಾರೆ. ಆದರೆ ಏನಾಗುತ್ತೆ, ನಾನು ಏನಪ್ಪ ಹೇಳ್ತೀನಿ ಅಂದರೆ, ಯಾಕೆ ಈ ರೀತಿ ಸಂಬಂಧ ಮುಗಿದೋಯ್ತು ಅಂತ ಅನ್ಕೋತೀರ? ಒಂದು ಹೆಣ್ಣಾದವಳು ಒಂದು ತವ್ರ ಮನೆಗಿದ್ದಾಗ ಮದುವೆಗಿನ್ನ ಮುಂಚೆ ಆಗಿರ್ಬೋದು, ಆ ಮನೆ ಹೆಣ್ಮಗಳಾಗಿರ್ತಾರೆ, ಆ ಮನೆ ಕಷ್ಟ ಸುಖಕ್ಕಾಗಿರ್ತಾಳೆ. ಏನೇ ಒಂದು ಅಡ್ಜಸ್ಟ್ಮೆಂಟ್ ಬಂದ್ರೂ ಕೂಡ ತಂದೆ ತಾಯಿ ಫ್ಯಾಮಿಲಿ ನಡುವೆ ಬಂದಾಗ ಫಸ್ಟು ಅಡ್ಜಸ್ಟ್ ಮಾಡ್ಕ ಅಂತ ಹೇಳೋದು ಹೆಣ್ಮಕ್ಳಿಗೆ. ಯಾಕೆ ಅಂದರೆ ಕೆಲವೊಬ್ಬರು ಕೆಲವೊಬ್ಬರು ಅಂತ ಹೇಳಲ್ಲ, ಪ್ರತಿಯೊಂದು ಮನೆಯಲ್ಲೂ ಕೂಡ ಹೆಣ್ಮಕ್ಳನ್ನೇ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಪ್ರಯತ್ನ, ಅಡ್ಜಸ್ಟ್ ಮಾಡು, ಅಡ್ಜಸ್ಟ್ ಆಗಿರು, ಆ ರೀತಿ ಆಗು, ಈ ರೀತಿ ಆಗು, ಈ ರೀತಿ ಇರು ಅಂತೇಳಿ ಹೆಣ್ಮಕ್ಳನ್ನ ತಿದ್ದೋಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ಗಂಡು ಮಕ್ಳನ್ನ ತಿದ್ದೋಕ್ಕೆ ಪ್ರಯತ್ನ ಪಡಲ್ಲ. ಯಾಕೆ ಅಂದರೆ ನಾಳೆ ಅವ್ನು ನನ್ನ ಸಾಕನು, ನಮ್ಮನ್ನು ನೋಡೋಣ, ನೀವು ಮದುವೆ ಆದಮೇಲೆ ನಿನ್ನ ಗಂಡು ಮನೆಗೆ ಹೋಗಳು, ಆ ಥರ ಎಲ್ಲ ಆ ಥರ ಫ್ರೀಡಮ್ಮು ಮಗನಿಗೆ ಕೊಟ್ಟಿರ್ತಾರೆ. ಈ ಥರ ನಿಯಮಗಳನ್ನ ಹೆಣ್ಮಗ್ಳಿಗೆ ಹಾಕಿರ್ತಾಳೆ. ಏನೂ ಆಗಲ್ಲ, ಆ್ಯಕ್ಚುಲಿ ಏನು ಇದರಲ್ಲಿ ಏನೂ ತಪ್ಪಿಲ್ಲ. ಯಾಕೆ ಅಂದರೆ ಅದು ಇರೋದೇ ಹಾಗೆ, ನಿಯಮನೇ ಹಾಗೆ ಮಾಡಿಬಿಟ್ಟಿದ್ದಾರೆ ಯಾವಾಗ್ಲೂ. ಆದರೆ ಕೆಲವೊಂದು ಫ್ಯಾಮಿಲಿಲಿ ಏನಾಗ್ತಾಯಿದೆ ಅಂದರೆ, ಕೆಲವೊಬ್ಬರು ಗಂಡು ಮಕ್ಕಳು ಪ್ರತಿಯೊಂದನ್ನು ಅರ್ಥ ಮಾಡ್ಕೊತಾರೆ. ಅಕ್ಕ ತಂಗಿರು ಮದುವೆಗಿಂತ ಮುಂಚೆ ಮಾಡಿದಂತಹ ತ್ಯಾಗ ಆಗಿರ್ಬೋದು, ನಮಗೆ ಕೊಟ್ಟಂತಹ ಟೈಮ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಮ್ಮ ಜೊತೆ ಕಳೆದಂತಹ ಸಮಯ ಆಗಿರ್ಬೋದು, ಎಲ್ಲನೂ ಕೂಡ ಯೋಚನೆ ಮಾಡಿಬಿಟ್ಟು ಅಕ್ಕ ತಂಗಿ ಮದುವೆ ಮಾಡಿಕೊಟ್ಟಾದ್ಮೇಲೆ ತುಂಬಾ ನಮ್ಮ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾಳಲ್ಲ ಅಂಥೇಳಿ ಫೀಲಾಗಿರೋಂತಹ ಗಂಡು ಮಕ್ಕಳು ಕೂಡ ತುಂಬ ಜನ ಇದ್ದಾರೆ. ಅದ್ರ ಮಧ್ಯ ಏ ಇವಳು ಮದುವೆ ಮಾಡಿಕೊಟ್ಲು, ಅವಳಿಗೂ ನಮಗೂ ಏನು ಸಂಬಂಧ, ಏನು ಮಾಡಬೇಕಾಗೈತಿ? ತಂದೆ ತಾಯಿ ಎಷ್ಟು ಸಫರ್ ಪಟ್ಟಿರ್ತಾರೆ ಗಂಡು ಮಕ್ಕಳಿಗೋಸ್ಕರ, ಹಾಂ ಹೆಣ್ಮಕ್ಳನ್ನ ಎಷ್ಟು ಅಡ್ಜಸ್ಟ್ ಮಾಡಿರ್ತಾರೆ, ಅವನ್ನೆಲ್ಲ ಮರ್ತು ಬಿಡ್ತಾರೆ. ಮರ್ತ್ಬಿಟ್ಟು ಅವಳೇನು ಸಂಬಂಧ ಇಲ್ಲ, ಮದುವೆ ಮಾಡಿಕೊಟ್ವಿ ಮುಗೀತು. ಸೊ ಮದುವೆ ಟೈಮಲ್ಲೂ ಕೂಡ ಕೆಲವೊಂದು ಸತಿ ಅಡ್ಜಸ್ಟ್ ಆಗಿರ್ತಾಳೆ ಹೆಣ್ಮಕ್ಳಾದಳು. ಹೇಗೆ ಅಂದರೆ, ಸೊ ಒಂದು ತುಂಬಾ ರಿಚ್ ಇರೋ ಅಂಥ ಫ್ಯಾಮಿಲಿಲಾದರೆ ಏನೂ ಕೇಳಿದಂತಹ ಹೆಣ್ಮಕ್ಳು ಇದ್ದಾರೆ, ಕೇಳಿ ಡಿಮ್ಯಾಂಡ್ ಮಾಡಿ ಮದುವೆ ಆಗೋಂತಹ ಹೆಣ್ಮಕ್ಳಿದ್ದಾರೆ. ಇನ್ನು ಡಿಮ್ಯಾಂಡ್ ಮಾಡಿ ಅಂತ ಮದುವೆ ಮಾಡ್ಕೊಂಡಿರೋಂಥ ಹೆಣ್ಮಕ್ಳ ಬಗ್ಗೆ ಹೇಳಲ್ಲ, ಏನೂ ಅಪೇಕ್ಷೆ ಮಾಡದೆ ತಂದೆ ತಾಯಿ ಮಾಡಿಕೊಟ್ಟಂತಹ ಮದುವೆಯಲ್ಲಿ ತವ್ರ ಮನೇಲಿ ಒಂದು ಮಿಡಲ್ ಕ್ಲಾಸ್ ಆಗಿದ್ದು, ಸೊ ನಾವು ಮೊದಲಿಂದನೂ ಕಷ್ಟ ನೋಡಿಬಿಟ್ಟು ಈ ರೀತಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ವಿ, ಈ ರೀತಿ ನಮ್ಮ ಮಧ್ಯಮ ವರ್ಗ, ನಾನು ಮದುವೆ ಟೈಮಲ್ಲಿ ಅದೇ ಬಂಗಾರ ಬೇಕು, ಇದೇ ಸೀರೆ ಬೇಕು, ಇಷ್ಟೇ ದುಡ್ಡು ಬೇಕು ಅಂತ ನಾನು ಡಿಮ್ಯಾಂಡ್ ಮಾಡಬಾರ್ದು, ಅವ್ರು ಪ್ರೀತಿಯಿಂದ ಮಾಡಿಕೊಟ್ಟಂತಹ ಮನೆಗೆ ಮದುವೆ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿರ್ತಾಳಲ್ಲ, ಅಂಥ ಹೆಣ್ಮಕ್ಳಿಗೆ ಇದು ಪ್ರಾಬ್ಲಮ್ ಜಾಸ್ತಿ ಆಗೋದು. ಏನು ತಗೊಂಡು ಹೋಗಿರ್ತಾರೋ ತವ್ರ ಮನೆಯಿಂದ ಅಂತಲೂ ಕೂಡ ಯೋಚನೆ ಮಾಡೋಂಥ ಗಂಡು ಮಕ್ಕಳಿದ್ದಾರೆ. ಸ್ವಲ್ಪ ದಿನ ಆ ರೀತಿ ಯೋಚನೆ ಮಾಡ್ತಾರೆ. ತದನಂತರ ಮದುವೆ ಆದಮೇಲೆ ಏನಾಗುತ್ತೆ ಅಂತ ಹೇಳಿದರೆ, ಕೆಲವೊಬ್ಬರು ಗಂಡು ಮಕ್ಕಳು ಯಾವುದೇ ರೀತಿ ಅವರಿಗೆ ಅರ್ಥ ಆಗುತ್ತೆ, ನಮ್ಮ ಅಕ್ಕ ಏನು, ತಂಗಿ ಏನು, ತಂದೆ ಏನು, ತಾಯಿ ಏನು, ನಮಗೋಸ್ಕರ ನನಗೋಸ್ಕರ ಏನು ಮಾಡಿದ್ದಾರೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೋತಾರೆ. ಅವರು ಕೂಡ ಅವ್ರನ್ನೆಲ್ಲ ಅಕ್ಕ ತಂಗಿರ್ನಾಗಿರ್ಬೋದು, ಅಪ್ಪ ಅಮ್ಮರ್ನಾಗಿರ್ಬೋದು ಚೆನ್ನಾಗೇ ನೋಡ್ಕೋತಾರೆ. ಬೈ ಚಾನ್ಸ್ ಎಲ್ಲ ಹೆಣ್ಮಕ್ಳು ಈ ರೀತಿ ಇರಲ್ಲ. ಕೆಲವೊಬ್ಬರು ಹೊರಗಿನ ಹೊರಗಿನವ್ರ ಮನೆಗೆ ಬಂದಿದ್ದೀನಿ ಅನ್ನೋ ಥರ ಇದ್ದು, ಆ ಮನೆ ಹೆಣ್ಮಕ್ಳು ಬಂದಾಗ ಒಂಥರ ಟ್ರೀಟ್ ಮಾಡೋದಾಗಿರ್ಬೋದು, ಏನು ತಗೊಂಡೋಗಕ್ಕೆ ಬಂದಿದ್ದಾರೋ ಇವರು ತವ್ರ ಮನೆಗೆ ಅನ್ನೋ ಥರ ಟ್ರೀಟ್ ಮಾಡೋ ಅಂತಹ ಹೆಣ್ಮಕ್ಳು ಕೂದರೆ ಅಂಥದ್ರಲ್ಲಿ ಮಧ್ಯೆ ನಾನು ಏನು ಹೇಳ್ತೀನಪ್ಪ ಅಂತೇಳಿದರೆ, ಈ ಗಂಡ ಆದವನು ಅಂದರೆ ಮನೆ ಮಗ ಆದವನು ಹೆಂಡತಿಗೆ ನನ್ನ ಅವನ ಮೊದಲಿನ ಜೀವನ ಹೇಗಿತ್ತು, ನಾವೆಲ್ಲ ಅಕ್ಕ ತಂಗಿರ ಜೊತೆ ತಂದೆ ತಾಯಿ ಜೊತೆ ಯಾವ ರೀತಿ ಬೆಳೆದ್ವಿ, ಸೊ ನೀನು ಹೀಗೆ ಇರಬೇಕು, ಹಾಗಿರಬೇಕು, ಸೊ ಇರು, ಫ್ರೀಡಮ್ ಎಲ್ಲ ಥರ ಇರು, ಬಟ್ ಈ ಥರ ಪ್ರೀತಿಯಿಂದ ಇರು ಅಂತೇಳಿ ತನ್ನ ಹೆಂಡ್ತಿನ ತಾನು ಕಂಟ್ರೋಲ್ ಅನ್ನೋಕ್ಕಿಂತ ಒಂದು ಅರ್ಥ ಮಾಡಿಸ್ಕೊಳೋ ಅಂಥ ಮನಸ್ಥಿತಿ ಗಂಡು ಒಬ್ಬ ಮಗ ಏನಾದರೂ ಇದ್ದರೆ ಖಂಡಿತ ಆ ಫ್ಯಾಮಿಲಿಯಲ್ಲಿ ಯಾವುದೂ ಪ್ರಾಬ್ಲಮ್ ಬರಲ್ಲ. ಆದರೆ ಅದೇನಾಗುತ್ತೆ ಆಗ್ತಿದೆ ಕೆಲವೊಬ್ಬರು ಗಂಡು ಮಕ್ಳ ವಿಚಾರದಲ್ಲಿ ಏನಂದರೆ, ಏನು ಯಾರೂ ಆಗ್ಲಿಲ್ಲದ ಮದುವೆ ಆಗಿರ್ತಾರೆ, ಯಾರಿಗೂ ಇರಲಿಲ್ಲದ ಹೆಂಡ್ತಿ ಇರ್ತಾಳೆ. ಸೊ ಬಂದ ತಕ್ಷಣವೇ ಎಲ್ಲನೂ ಹೆಂಡ್ತಿ ಕಂಟ್ರೋಲಲ್ಲಿ ಎಲ್ಲ ತಾನು ಎಲ್ಲ ಮರ್ತು ಬಿಡ್ತಾನೆ. ಅಕ್ಕ ತಂಗಿರ ಪ್ರೀತಿಯಾಗಿರ್ಬೋದು, ತಂದೆ ತಾಯಿ ಪ್ರೀತಿಯಾಗಿರ್ಬೋದು, ಮೊದಲಿಂದೆಲ್ಲ ಮರೆತ್ಬಿಟ್ಟು ಸೊ ಎಲ್ಲ ಹೆಂಡ್ತಿ ಹೇಳ್ದಂಗೆ ಹಾಗೆ ಹೀಗೆ ಅಂತ. ಆದರೂ ಕೂಡ ಅವನು ಅವನು ಆದವಳು ಆಗಿರ್ಬೋದು, ಅವಳಾಗಿರೋದಾಗ್ಬೋದು, ಅವರು ಒಂದು ಸತಿ ಯೋಚನೆ ಮಾಡಬೇಕಾಗುತ್ತೆ. ಏನು ಅಂದರೆ, ನಾನು ಕೂಡ ಇನ್ನೊಂದು ಮನೆಯಿಂದ ಬಂದಿರೋಂತಹ ಹೆಣ್ಮಗಳು, ಸೊ ನನಗೂ ಕೂಡ ತವ್ರ ಮನೆ ಇದೆ, ನನಗೂ ಈ ಪರಿಸ್ಥಿತಿ ನಾಳೆ ಬರಬಹುದು ಅಂತ ಹೇಳ್ಬಿಟ್ಟು ಮನೆ ಹೆಣ್ಮಕ್ಳಿಗೆ ಯಾವಾಗಲೂ ಪ್ರೀತಿ ತೋರಿಸ್ಬೇಕು. ಈಗ ಮದುವೆ ಮಾಡಿ ಕೊಟ್ಟಿರೋಂಥ ಹೆಣ್ಮಕ್ಳು ನಿಮ್ಮ ತವ್ರ ಮನೆಗೆ ಬಂದುಬಿಟ್ಟು, ನಿಮ್ಮ ಮನೆಗೆ ಬಂದುಬಿಟ್ಟು ಏನು ನಿಮ್ಮ ಆಸ್ತಿ ತೊಗೊಂಡೋಗಲ್ಲ, ನಿಮ್ಮ ದುಡ್ಡು ತೊಗೊಂಡೋಗಲ್ಲ, ನಿಮ್ಮ ತವ್ರ ಮನೆ ತೊಗೊಂಡೋಗಲ್ಲ. ಸೊ ಅವರು ಬಯಸೋದು ಕೇವಲ ಪ್ರೀತಿ ಅಷ್ಟೇ. ಬಂದಾಗ ಒಂದೆರಡು ದಿನ ಚಂದ ಮಾತಾಡಿಸಿ, ಪ್ರೀತಿಯಿಂದ ಮಾತಾಡಿಸಿ.
ಏನೋ ಇದ್ದಿದ್ದನ್ನು ಊಟ ಮಾಡಿಸಿ ಮೃಷ್ಟಾನ್ನ ಭೋಜನ ಅಂತ ಕೇಳಲ್ಲ. ಕೆಲವೊಬ್ಬರು ಹೆಣ್ಮಕ್ಳು ಮನೇಲಿ ಇದ್ದಿದ್ದನ್ನೇ ಊಟ ಮಾಡಿಸಿ ಪ್ರೀತಿಯಿಂದ ಅವ್ರನ್ನಾಗಿರ್ಬೋದು, ಅವ್ರ ಗಂಡ ಅವ್ರ ಮಕ್ಕಳನ್ನಾಗಲಿ ಪ್ರೀತಿಯಿಂದ ಕಳಿಸೋದನ್ನು ಯೋಚನೆ ಮಾಡ್ತಾರೆ. ಅವ್ರೇನು ಪರ್ಮನೆಂಟಾಗಿ ಇರೋಕ್ಕೆ ಬಂದಿರಲ್ಲ. ಸೊ ಕೆಲವೊಬ್ಬರು ಇದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಅದನ್ನೂ ಹೊರತಾಗಿ ಇನ್ನೂ ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಮದುವೆ ಆದಮೇಲೆ ಒಂಥರ ಸ್ವಾರ್ಥ ಗಂಡು ಮಕ್ಕಳಿಗೆ. ಇದು ಬರೀ ಗಂಡು ಮಕ್ಕಳಿಗೆ ಹೇಳ್ತಾ ಇಲ್ಲ, ಕೆ ನೆಕ್ಸ್ಟ್ ಹೆಣ್ಮಕ್ಳಿಗೆ ಕೂಡ ಹೇಳ್ತೀನಿ. ಸ್ವಾರ್ಥ, ನಾನು, ನನ್ನ ಹೆಂಡ್ತಿ, ನನ್ನ ಮಗಳು, ಅವ್ರದ್ದಷ್ಟೇ ಒಂದು ಫ್ಯಾಮಿಲಿ ಅನ್ನೋ ಥರ ಯೋಚನೆ ಮಾಡ್ತಾರೆ. ತಂದೆ ತಾಯಿ ಅಕ್ಕ ತಂಗಿ ಅವರೇನೂ ಅಲ್ಲ. ಸೊ ಅವಳ ಹೆಂಡ್ತಿ ಅವಳ ಮಗ ದುಡಿತಾರೆ, ಅವ್ರು ದುಡಿತಾರೆ, ಅವ್ರು ಮಾಡ್ಕೋತಾರೆ, ಅದು ಅವರಿಗೆ ಅಲ್ವಾ. ಅವರೇನು ಅವ್ರು ದುಡಿದು ಕೊಟ್ಟು ಬೇರೆಯವ್ರನ್ನೇನು ಅಕ್ಕ ತಂಗಿರನ್ನ ಸಾಕಲ್ಲ, ಏನೂ ಸಾಕಲ್ಲ, ಅವ್ರ ಫ್ಯಾಮಿಲಿ ನೋಡ್ಕೋತಾರೆ, ಹೋಗ್ತಾರೆ, ಮಾಡ್ತಾರೆ. ಬಟ್ ಈ ತಿ ಈ ಥರ ಜನ ಕೂಡ ಇದ್ದಾರೆ. ಈ ಈ ಥರ ಪ್ರಾಬ್ಲಮ್ ಯಾರಿಗಾಗುತ್ತಪ್ಪ ಹೆಣ್ಮಕ್ಳಿಗೆ ಅಂದರೆ, ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ನನ್ನ ತವ್ರ ಮನೆಗೆ ತೊಂದರೆ ಕೊಡಬಾರ್ದು, ನನ್ನ ತವ್ರ ಮನೆಯೂ ಕೂಡ ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತಾಳಲ್ವ, ಅಪೇಕ್ಷೆ ಪಡ್ತಾಳಲ್ಲ, ಅಂತಹ ಹೆಣ್ಮಕ್ಳಿಗೆ ಈ ಪ್ರಾಬ್ಲಮ್ ಆಗುತ್ತೆ. ಅದೇ ಇದಕ್ಕೆ ಡೆಡ್ ಆಪೋಸಿಟಾಗಿ ಕೆಲವೊಂದು ನನ್ನ ನೈ ಜೀವನದಲ್ಲೇ ನೋಡಿಬಿಟ್ಟಿದ್ದೀನಿ ಅಂಥ ಹೆಣ್ಮಕ್ಳನ್ನ. ಮದುವೆ ಆದಾಗ ಅವರು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಸೊ ನನ್ನ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮ ಮಗಳನ್ನ ತುಂಬ ರಿಚ್ ಇರೋ ಮನೆಗೆ ಕೊಡಬೇಕು ಅಂತೇಳಿ ಅವರೊಂದು ಚಿಕ್ಕದ ಆಸ್ತಿ ಮಾರ್ಕೊಂಡಾಗಿರ್ಬೋದು, ಸಾಲ ಮಾಡಿ ಆಗಿರ್ಬೋದು, ಏನೇ ಒಂದು ಮಾಡಿ ಚೆನ್ನಾಗೆ ಬಂಗಾರ ಕೊಟ್ಟು ದುಡ್ಡು ಕೊಟ್ಟು ಒಂದು ಒಳ್ಳೆ ರಿಚ್ ಇರೋ ಮನೆಗೆ ಸೇರಿಸಿರ್ತಾರೆ. ಸೊ ಮದುವೆ ಮಾಡಿಕೊಟ್ಟಿರ್ತಾರೆ. ಅಂತಹ ಹೆಣ್ಮಕ್ಳು ಕೂಡ ಅವ್ರಿಗೇನಂದರೆ ತವ್ರ ಮನೆ ಮೇಲೆ ತುಂಬ ವ್ಯಾಮೋಹ. ಸೊ ಏನೂ ಕೊಡಲಿಲ್ದರೆ ವ್ಯಾಮೋಹ ಇರಲ್ಲ, ಎಲ್ಲ ಕೊಟ್ಟು ಗಂಡನ ಇನ್ಕಮ್ಮು ಕೂಡ ಚೆನ್ನಾಗಿರುತ್ತೆ, ಗಂಡನ ಮನೇಲಿ ಕೂಡ ಚೆನ್ನಾಗಿರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ. ಅಂತಹ ಹೆಣ್ಮಕ್ಳು ಗಂಡ ತವ್ರ ಮನೆಯಲ್ಲಿ ಅಂದರೆ ತವ್ರ ಮನೆಗೆ ಏನು ಸಿಗುತ್ತೋ ಅದಕ್ಕೆ ಆಸೆ, ಆಸೆ ಮೇಲೆ ಸಿಕ್ಕಾಪಟ್ಟೆ ತವ್ರ ಮೇಲೆ ಮನೆ ಮೇಲೆ ಆಸೆ ಇರುತ್ತೆ. ಅಂತಹ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂತ ಹೇಳಿದರೆ, ತವ್ರ ಮನೆಗೆ ಬಂದಾಗ ಅದು ಕೇಳೋದು, ಇದು ಕೇಳೋದು, ಅಂದರೆ ಅವಳಿಗೇನು ಬೇಕೋ ಅದು ತವ್ರ ಮನೆಯಿಂದ ಅಪೇಕ್ಷೆ ಮಾಡೋದು, ಡಿಮ್ಯಾಂಡ್ ಇಡೋದು, ನಿಂಗೆ ಎಷ್ಟಿದೆನೋ ನನಗೆ ಅಷ್ಟಿದೆ, ಆ ಥರ ಮೈಂಡ್ಸೆಟ್ ಹಿಡ್ಕೊಂಡು ಬಂದಿರ್ತಾರೆ. ಸೊ ಅವರು ಗಂಡ ಮನೆಯಲ್ಲೂ ಕೂಡ ಅವ್ರದ್ದೇ ಅಧಿಕಾರ ನಡೀತಾ ಇರುತ್ತೆ, ಇವ್ರು ಕೊಟ್ಟಿರ್ತಾರೆ, ಅವ್ರು ತೊಗೊಂಡಿರ್ತಾರೆ, ತುಂಬ ರಿಚ್ಚಾಗಿರ್ತಾರೆ. ಅಂಥವ್ರಿಗೆ ತವ್ರ ಮನೆ ಮೇಲೆ ತುಂಬ ಆಸೆ ಇರುತ್ತೆ. ಅಂಥ ಹೆಣ್ಮಕ್ಳಿಗೆ ಅಯ್ಯೋ ಹೌದು ಹಂಗೆ ಹಿಂಗೆ ಅಂತೇಳಿ ಸಾಲ ಸೋಲನಾದರೂ ಮಾಡಿ ತೊಗೊಂಬಂದು ಕೊಟ್ಟು ಮ ಕಳಿಸ್ತಾ ಇರ್ತಾರೆ. ಸೊ ಅವ್ರು ಅವಳ ಗಂಡ ಮನೆಗೆ ಕಳಿಸ್ತಾ ಇರ್ತಾರೆ. ಅಂಥ ಅತ್ತಿಗೆ ಅಣ್ಣನೇ ಆಗಿರ್ಬೋದು, ತಂಗಿ ತಮ್ಮ ಹೆಂಡ್ತಿನೇ ಆಗಿರ್ಬೋದು, ಅಂಥವ್ರಿಗೆ ಎಂಥವ್ರು ಸಿಕ್ಕಿರ್ತಾರಪ್ಪ ಅಂತ ಹೇಳಿದರೆ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಕೊಂಡು ಸೊ ಬಿಡು ಹೋಗಲಿ ಅಂತೇಳಿ ಸುಧಾರಿಸ್ಕೊಂಡು ಹೋಗೋ ಅಂಥ ಹೆಣ್ಮಕ್ಳು ಇಂಥ ಕೊಟ್ಟೆ ಮದುವೆ ಮಾಡಿಕೊಟ್ಟಿರ್ತಾರಲ್ಲ ಅಂಥವ್ರ ಮನೆ ಹೆಣ್ಮಕ್ಳಲ್ಲಿ ಮನೇಲಿ ಸಿಗ್ತಾರೆ. ಅದೇ ಎಲ್ಲದನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಸಿಕ್ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರ ಮನೇಲಿ ಅರ್ಥನೇ ಮಾಡ್ಕೊಂಡಿಲ್ಲದಂತಹ ಕೆಲವೊಬ್ಬರು ಸಿಕ್ಕಿರ್ತಾರೆ. ಸೊ ಹೆಣ್ಣಾದವಳು ಏನಪ್ಪ ಬಯಸೋದು ಅಂದರೆ ಕೇವಲ ತವ್ರ ಮನೆಯಿಂದ ಪ್ರೀತಿ ವಿಶ್ವಾಸ ಬಿಟ್ಟರೆ ಇನ್ನೇನು ಬಯಸಲ್ಲ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ಸೊ ನಾವು ಹೋದಾಗ ಒಂದು ಪ್ರೀತಿಯಲ್ಲಿ ಮಾತಾಡಬೇಕು. ಬಲವಂತವಾಗಿ ಮಾಡೋದಾದರೆ ಯಾವುದೇ ರೀತಿ ಶಾಸ್ತ್ರ ಬೇಡ, ಸಂಪ್ರದಾಯ ಬೇಡ, ಏನೂ ಬೇಡ ಅಂತ ಇದು ಮಾಡ್ತಾಳೆ. ಇತ್ತೀಚಿನ ದಿನಗಳಲ್ಲಿ ಒಂಥರ ಹೆಂಗಾಗಿದೆ ಅಂದರೆ, ಯಾವುದೇ ಒಂದು ಸಂಬಂಧಕ್ಕೆ, ರಿಲೇಷನ್ಶಿಪ್ಗೆ ಯಾವುದೇ ರೀತಿ ಬೆಲೆ ಇಲ್ಲ. ಕೇವಲ ಕೇವಲ ಏನಂದರೆ ಹಣಕ್ಕೆ ಬೆಲೆ, ಹಣಕ್ಕೆ ಒಂದು ರೆಸ್ಪೆಕ್ಟು. ಏನೇ ನಿಂತ್ರೂ ಈ ದುಡ್ಡಿನ ಮೇಲೆ ಸಂಬಂಧ ನಿಂತಿದೆ ಅಂತಾರಲ್ಲ. ಈಗ ಅಣ್ಣ ತಮ್ಮ ಅಕ್ಕ ತಂಗಿ ಯಾವುದೇ ಆಗಿರ್ಬೋದು, ನಿನಗೆ ದುಡ್ಡಿದ್ದರೆ ಬೆಲೆ, ನಿನಗೆ ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ ಯಾವ ಬೆಲೆನೂ ಕೂಡ ಕೊಡಲ್ಲ. ಅದೇ ನಮ್ಮ ಹತ್ರ ಒಂದು ನಾವು ಅಂತಲ್ಲ, ದುಡ್ಡಿಲ್ದರೇನು ದುಡ್ಡಿದ್ದರ ಹತ್ರ ಹೋಗಿ ನೀವು ನಮಗೆ ಸಾಕ್ರಿ, ಬಟ್ಟೆ ಕೊಡಿಸ್ರಿ, ಊಟ ಕೊಡಿಸ್ರಿ, ಯಾವುದೇ ರೀತಿ ಅಪೇಕ್ಷೆ ಮಾಡಲ್ಲ. ಆದರೂ ಕೂಡ ಅವರ ಮನಸ್ಥಿತಿ ಹೇಗಿರುತ್ತಪ್ಪ ಅಂತ ಹೇಳಿದರೆ, ಸೊ ದುಡ್ಡು, ನಾವು ದುಡ್ಡಿರೋರು, ನಾವು ಹಂಗಿರೋರು, ನಾವು ಹಿಂಗಿರೋರು, ನಾವು ಶ್ರೀಮಂತರು, ಈ ಥರ ಮೈಂಡ್ಸೆಟ್ ಇಟ್ಕೊಂಡಿರ್ತಾರೆ. ಆ ಥರ ಒಂದು ಮನೋಭಾವನದಿಂದ ಹೊರಗೆ ಬನ್ನಿ. ಮದುವೆ ಆದಂತಹ ಹೆಣ್ಮಗಳಿಗೆ ಕೆಲವೊಂದು ಸತಿ ಗಂಡನ ಮನೇಲಿ ತುಂಬಾ ಹೇಳ್ಕೊಳಕ್ಕಾಗದೇ ಇದ್ದಂತಹ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇರ್ತಾಳೆ. ಕೆಲವೊಂದು ಸತಿ ಗಂಡನ ಹತ್ರ ಹೇಳ್ಕೊಳಕ್ಕಾಗಲ್ಲ, ಮಕ್ಳ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅತ್ತೆ ಮಾವರ ಹತ್ರ, ರಿಲೇಟಿವ್ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿರಲ್ಲ. ಬಟ್ ಅವಳು ಒಂದು ಸಡನ್ನಾಗಿ ಇಂಥ ಸಿಚುವೇಶನ್ ಬಂದರೆ ಅವಳಿಗೆ ನೆನಪಾಗೋದೇನಪ್ಪ ಅಂತ ಹೇಳಿದರೆ ತವ್ರ ಮನೆ. ತವ್ರ ಮನೆ ನೆನಪಾಗಿರುತ್ತಲ್ವ, ಅವಳು ತವ್ರ ಮನೆ ಹತ್ರ ನನ್ನ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಯಾರ ಹತ್ರನಾದರೂ ಈ ಫೀಲಿಂಗ್ಸ್ ಹೇಳ್ಕೋಬೇಕು ಅನ್ನೋ ಥರ ಇರ್ತಾಳೆ. ಬಟ್ ಫೀಲಿಂಗ್ಸ್ ಹೇಳ್ಕೊಳಕ್ಕೆ ಅಂತ ಬಂದಾಗ ನೀವು ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ ಕೊಟ್ಟು ಏನೇನೋ ಅನ್ನೋದು, ಆಡೋದು, ಏನು ತಗೊಂಡೇ ಹೋಗಕ್ಕೆ ಬಂದಾಳೆ ಅನ್ನೋ ಥರ ಟ್ರೀಟ್ ಮಾಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಒಂದು ಹೆಣ್ಣಿನ ಮನಸ್ಸು ಎಲ್ಲ ಏನಂದರೆ ಎಲ್ಲ ತ್ಯಾಗಮಯಿ ಹೆಣ್ಣು, ತ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೋಗ್ತಾಳೆ. ಹಾಗಂತ ಕೆಲವೊಬ್ಬರು ಪ್ರಾಬ್ಲಮ್ ಗಂಡ ಮನೇಲಿ ಸಾಲ್ವ್ ಮಾಡೋಕ್ಕಾಗಲ್ಲ ಅಂಥೇಳಿ ತವ್ರ ಮನೆಗೆ ಸೇರ್ಕೊಂಡಿರೋಂತಹ ಹೆಣ್ಮಕ್ಳು ಕೂಡ ಇದ್ದಾರೆ. ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಇರುತ್ತೆ, ಅವರು ಯೋಚನೆ ಮಾಡಲ್ಲ ನಾಳೆ ನಾವು ತವ್ರ ಮನೆಗೆ ಬಂದು ಸೇರಿಕೊಂಡ್ರೆ ನಮ್ಮ ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಅಪ್ಪ ಅಮ್ಮಂಗೆ ಮರ್ಯಾದೆ ಏನಾಗ್ಬೋದು ಅಂತ ಅವ್ರು ಯೋಚನೆ ಮಾಡಲ್ಲ. ಅವ್ರು ಕೆಲವು ಕೇವಲ ಅವ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾಯಿರ್ತಾರೆ. ಅಂಥವರಿಗೆ ತವ್ರ ಮನೇಲಿ ತುಂಬ ರೆಸ್ಪೆಕ್ಟ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನನ್ನ ಕೆಲವೊಂದು ಎಕ್ಸ್ಪೀರಿಯನ್ಸ್ ಪ್ರಕಾರ, ಕೆಲವೊಂದು ಘಟನೆಗಳ ನೋಡಿದ ಪ್ರಕಾರ ಅಂಥವ್ರಿಗೆ ತುಂಬಾ ರೆಸ್ಪೆಕ್ಟ್ ಇರುತ್ತೆ. ಇನ್ನು ಯಾವುದೇ ಅಪೇಕ್ಷೆ ಇಲ್ಲದೆ ಯಾವಾಗೋ ಅಪರೂಪಕ್ಕೆ ಒಂದು ಸತಿ ತವ್ರ ಮನೆಗೆ ಹೋಗಿ ಬಂದು ಪ್ರೀತಿ ವಿಶ್ವಾಸ ಕೇಳೋ ಅಂಥವ್ರಿಗೆ ಯಾವುದೇ ಬೆಲೆ ಇಲ್ಲ ಅಂತ ಹೇಳ್ಕೊತೀನಿ. ಸೊ ದಯವಿಟ್ಟು ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತೀನಿ ಅಂತ ಹೇಳಿದರೆ, ಸೊ ಕೊಟ್ಟೆಣ್ಣು ಕುಲಕ್ಕೆ ಹೊರಗಲ್ಲ, ಮದುವೆ ಮಾಡಿಕೊಟ್ರೆ ಯಾವುದೇ ಸಂಬಂಧ ಮುರಿದೋಗಲ್ಲ. ಕಷ್ಟ ಸುಖಕ್ಕಾಗಿ ಅಕ್ಕ ತಂಗಿರಿಗೆ ಮೊದಲು ಕಷ್ಟ ಸುಖಕ್ಕಾಗ್ರಿ ಅಂತ ಈ ವಿಡಿಯೋದ ಹೇಳ್ತಿ ಹೇಳ್ತಿದ್ದೀನಿ. ಸೊ ಕೆಲವೊಂದು ಫೀಲಿಂಗ್ಸ್ನ ಹೆಣ್ಮಕ್ಳಿಗೆ ಗೌರಿ ಹಬ್ಬದಲ್ಲಿ ಹೇಳ್ಕೊಳಕ್ಕಾಗಲಿಲ್ಲ. ಏನೋ ನನಗೆ ಅನಿಸಿದ ಮಟ್ಟಿಗೆ, ನನಗೆ ನೋಡಿದ್ದಂತಹ ಪ್ರಕಾರ, ನಾನು ತಿಳಿದಂಥ ಮಟ್ಟಿಗೆ ನನಗೇನೋ ಅನಿಸ್ತು. ಸೊ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕು, ತಪ್ಪು, ನೀವು ಹೇಳ್ತಿರೋ ತಪ್ಪು ಅಂತ ಏನಾದರೂ ಅನಿಸಿದರೆ ದಯವಿಟ್ಟು ಏನು ತಪ್ಪಾಗಿ ಹೇಳಿದೆ, ಏನು ತಪ್ಪಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಯಾಕೆ ಅಂದರೆ ನಾನು ಯಾರದೇ ಒಬ್ಬರ ಲೈಫಿಗೆ ಸಂಬಂಧಪಟ್ಟವಾಗಿ ಹೇಳ್ತಾ ಇಲ್ಲ. ಸೊ ನನಗೆ ತಿಳಿದ ಮಟ್ಟಿಗೆ ನನ್ನ ಕೆಲವೊಂದು ಎಕ್ಸ್ಪೀರಿಯನ್ಸ್ ಪ್ರಕಾರ, ಅಂದರೆ ನಾನು ಒಂದು ಫೇಸ್ ಮಾಡಿರೋಂತಹ ಸಾಲ್ವ್ ಮಾಡಿರೋಂತಹ ಪ್ರಾಬ್ಲಮ್ಗೆ ಅನುಗುಣವಾಗಿ ನಾನು ಹೇಳಿದ್ದೀನಿ. ಯಾರದೇ ಒಂದು ಇಂಡಿವಿಜುವಲ್ ಆಗಿರ್ಬೋದು, ಯಾರದೇ ಒಂದು ವೈಯಕ್ತಿಕ ವಿಚಾರ ತಗೊಂಡು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ. ಆದರೂ ಕೂಡ ಕೆಲವೊಂದನ್ನು ಶೇರ್ ಮಾಡ್ಕೊಳಕ್ಕೆ ಆಗ್ತಾ ಇರಲ್ಲ ಯಾರ ಜೊತೆನೂ, ಹಾಗಾಗಿ ವಿಡಿಯೋ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು, ಏನಾದರೂ ತಪ್ಪು ಹೇಳಿನಾ ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತಪ್ಪೇನಾದರೂ ಹೇಳಿದರೆ ಕ್ಷಮೆ ಇರಲಿ. ಸೊ ಆದಷ್ಟು ನಾನು ಏನಪ್ಪ ಹೇಳೋದು ಅಂತ ಹೇಳಿದರೆ, ಮದುವೆ ಮಾಡಿಕೊಡ್ತೀರಲ್ಲ ಹೆಣ್ಮಕ್ಳನ್ನ, ಯಾವುದೇ ಸಂಬಂಧ ಮುಗಿದೋಗಿಲ್ಲ. ಮದುವೆ ಆದಮೇಲೆ ಎಕ್ಸ್ಟ್ರಾ ಸಂಬಂಧಗಳನ್ನ, ಎಕ್ಸ್ಟ್ರಾ ಕೇರ್ನ ಮನೆ ಹೆಣ್ಮಕ್ಳಿಗೆ ತಗೊಳ್ಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಂದು ಗಂಡನ ಮನೇಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ, ಹುಟ್ಟಿರೋಂತಹ ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಜೀವನ ಮಾಡ್ತಾ ಇದ್ದಾಳಪ್ಪ ಒಬ್ಬಳು ಹೆಣ್ಮಗಳು ಅಂದರೆ, ಎಲ್ಲರೂ ಅಲ್ಲ, ಎಲ್ರಿಗೂ ಈ ಲೈಫ್ ಸಿಕ್ಕಿರಲ್ಲ. ಕೆಲವೊಬ್ಬರು ತುಂಬಾ ಕಷ್ಟಪಟ್ಟು ಆ ಕಡೆ ಬಿಟ್ಟೋಗೋಕ್ಕೂ ಆಗಲ್ಲ, ಆ ಕಡೆ ವಾಪಸ್ ಬರೋಕ್ಕೂ ಆಗಲ್ಲ, ಸಾಯೋಕ್ಕೂ ಆಗಲ್ಲ, ಬದುಕೋಕ್ಕೂ ಆಗಲ್ಲ ಅಂಥ ಸಿಚುವೇಶನಲ್ಲಿ ಲೈಫ್ ಮಾಡ್ತಾ ಇರ್ತಾರೆ ಮನೇಲಿ, ಗಂಡನ ಮನೆಯಲ್ಲಿ. ಅಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ಹಣ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಬಂಗಾರ, ಬಟ್ಟೆ ಯಾವುದ್ರ ಅವಶ್ಯಕತೆ ಇರಲ್ಲ. ಅವರಿಗೆ ಕೇವಲ ಅವಶ್ಯಕತೆ ಇರೋದು ಅವರ ಪ್ರೀತಿ ಮಾತು, ಅವರನ್ನು ಒಂದು ಅರ್ಥ ಮಾಡಿಕೊಂಡು ಕೇರ್ ಮಾಡಿ ಸಮಾಧಾನ ಮಾಡೋಂತಹ ವ್ಯಕ್ತಿಗಳಾಗಿ. ಕಷ್ಟ ಸುಖ ಕೇಳಿ ಸಮಾಧಾನ ಮಾಡಿ, ಏನೋ ಒಂದು ಕಣ್ಣೀರು ಬಂದಾಗ ಕಣ್ಣೀರು ಒರೆಸ್ಬೇಕು, ಒರೆಸೋ ಅಂಥ ವ್ಯಕ್ತಿಗಳಾಗಿರ್ಬೋದು, ಅಣ್ಣ ತಮ್ಮರಾಗಿರ್ಬೋದು, ಅತ್ತಿಗೆ ನಾದಿನಿಯರಾಗಿರ್ಬೋದು ಬೇಕಾಗಿರ್ತಾರೆ. ಅದು ಬಿಟ್ಟು ಇನ್ನೇನೂ ಬೇಕಾಗಿರಲ್ಲ. ಈ ಥರ ಸಿಚುವೇಶನ್ ನಿಮ್ಮ ನಡುವೆ ಏನಾದರೂ, ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದರೆ, ದಯವಿಟ್ಟು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ, ಮದುವೆ ಮಾಡಿಕೊಟ್ರೆ ಅವಳ ಸಂಬಂಧನೇ ಮುಗಿದೋಯ್ತು, ಅವಳಿಗೂ ನಮ್ಮ ಮನೆಗೂ ಏನೂ ಸಂಬಂಧ ಇಲ್ಲ ಅಂತೇಳಿ ದಯವಿಟ್ಟು ಯಾರೂ ಕೂಡ ಆ ಥರ ಥಿಂಕ್ ಮಾಡೋಕ್ಕೆ ಹೋಗ್ಬೇಡಿ. ಏಕೆ ಅಂತ ಹೇಳಿದರೆ, ಸೊ ಇಷ್ಟೆಲ್ಲ ಸಾಲ್ವ್ ಮಾಡಬೇಕಾಗತ್ತೆ. Thank you so much.